ಮಾಂತ್ರಿಕ ಅವ್ನ್ ಯಾವನ್ ಮಾಡ್ಕೊಂಡ್ ಕೊಟ್ಟಿದ್ದಾನೆ, ಅವ್ನ ಊರು, ಅವ್ನ್ ಹೇಗಿದ್ದಾನೆ, ಅವ್ನೇನ್ prayoga ಮಾಡಿದಾನೆ, ಫುಲ್ ಫುಲ್ ಪಿಕ್ಚರ್ ನಮ್ ಕಣ್ಮುಂದೆ ಬಂದಿದೆ ಸರ್, ತೋರ್ಸಿದ್ದಾರೆ ಅವ್ರದ್ದು ಈಗ.
ಹ್ಞೂ ಸೊ ಆ ಥರ ನೀವಾಗ ನೀವೇ ಡೈರೆಕ್ಟ್ ನೋಡಿದ್ರಿ ಎಲ್ಲ ಘಟನೆಗಳನ್ನ?
ಹೌದು ಸರ್, ಇವಾಗ ಯಾವ ರೀತಿ ನಾವು ಟಿವಿ ಮುಖಾಂತರ ಫಿಲಮ್ ಮತ್ತೆ ಸೀರಿಯಲ್ ಯಾವ ರೀತಿ ನೋಡ್ತೀವೋ ಅದೇ ತರ ಅವ್ರದ್ದು ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್.
ಹೌದು.
ಅವ್ರದ್ದೇನು ರೇಖಿ, ಅವ್ರದ್ದೇನು ಶಕ್ತಿ ಇದೆ ಅದು ನಮ್ಗೆ ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್.
ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ ಇನ್ನೊಂದು ಕೇಸು naveen ಅವ್ರ ಕಡೆ ಸಕ್ಸಸ್ ಆಗೈತೆ. ತುಂಬ ಡಿಫ್ರೆಂಟ್ ಐತೆ ಕೇಸು. ಒಬ್ಬರು black magic ಆಗಿದ್ದಿದ್ದು ಒಬ್ಬರ ಮೇಲೆ, ಅವರು ಆಸ್ತಿ ವಿಚಾರಕ್ಕೇ ಆಗಿದ್ದಿದ್ದು, ತುಂಬ ದೊಡ್ಡದು ಮಟ್ಟದ್ದು ಒಂದು ಆಸ್ತಿ ವಿಚಾರದಲ್ಲಿ. ಅವರು ನಮ್ಮ ಜೊತೆ ಲೈನಲ್ಲಿದ್ದಾರೆ. ಫಸ್ಟ್ ಅವ್ರನ್ನ ಮಾತಾಡಿಸ್ತೀನಿ. ಸೊ ಡೈರೆಕ್ಟ್ ನಾವು ವಿಚಾರಕ್ಕೆ ಹೋಗ್ಬಿಡೋಣ. ಆಮೇಲೆ naveen ಅವರು ಯಾವ ಥರ ಅದನ್ನು ಸಾಲ್ವ್ ಮಾಡಿದ್ರು, ಯಾವ ಥರದ್ದು ಒಂದು ಶಕ್ತಿ ತೊಂದರೆ ಅವರಲ್ಲಿತ್ತು ಅನ್ನೋದನ್ನು ಮಾತಾಡಿಸ್ತೀನಿ. ಸೊ ಮೇಡಮ್ ನಮಸ್ಕಾರ,
ಹಾ ಸರ್, ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ ಸರ್, ಆರಾಮಿದ್ದೀವಿ.
ಸೊ ನೀವು ಟೀಚರ್ ಅಂತ ಹೇಳಿದ್ರು naveen ಅವರು, ಯಾವ ಕ್ಲಾಸ್ ತೊಗೋತೀರಾ, ಯಾವ ಸಬ್ಜೆಕ್ಟ್?
ಹಾ ಅಂದ್ರೆ ಅಂದ್ರೆ ಸರ್ ನಾನು ಲೆಕ್ಚರರು, ಪಿ ಯು ಕಾಲೇಜ್ಗೆ ಲೆಕ್ಚರಿಂಗ್ ಹೋಗ್ತೀನಿ.
ಲೆಕ್ಚರರ್, ಟೀಚರ್ ಅಲ್ಲ ಲೆಕ್ಚರರ್ ನೀವು. ಓಕೆ.
ಆ ಲೆಕ್ಚರರು ಅಂದ್ರೆ ಕಾಮರ್ಸ್ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡ್ತೀನಿ ಸರ್.
ಹ್ಞೂ, ಸೂಪರ್ ಸೂಪರ್, ಒಳ್ಳೆ.
ಅಕೌಂಟ್ಸ್ ಮತ್ತೆ ಬಿಸ್ನೆಸ್ ಸರ್.
ಅಂದರೆ ಮ್ಯಾಥಮೆಟಿಕ್ಸ್ ಇವೆಲ್ಲ ತುಂಬ ಚೆನ್ನಾಗಿ ಮಾಡ್ತೀರಾ ನೀವು.
ಇಲ್ಲ ಸರ್, ಅಕೌಂಟೆನ್ಸಿ ಮತ್ತೆ ಬಿಸ್ನೆಸ್ ಸ್ಟಡೀಸ್ ಮಾಡ್ತೀನಿ sir, commerce subjects.
ಹಾಂ ಹಾಂ, Commerce P U ಕಾಲೇಜ್ಗೆ.
ಹಾ, ಪಿ ಯು ಕಾಲೇಜ್ಗೆ ಸರ್.
ಸೂಪರ್, ಒಳ್ಳೇದಾಯಿತು. ಸೊ ಯಾವ ಯಾವ ಥರದ್ದು ಸಮಸ್ಯೆ ನೀವು ಅನುಭವಿಸ್ತಾ ಇದ್ರಿ naveen ಅವ್ರ ಹತ್ರ ಹೋಗೋಕೆ ಮೊದಲು?
ಅಂದ್ರೆ sir first first of all ನಾನು ನಿಮ್ಗೆ thanks ಹೇಳ್ತಾ ಹೇಳ್ತಾ ಇದ್ದೀನಿ ಸರ್.
ನಮ್ಮ ಓಕೆ.
ಅಂದ್ರೆ ನನ್ ಅಂದ್ರೆ ಈ ತರ ನನ್ಗೇನು ಇದ್ರ ಬಗ್ಗೆ ಏನು ಐಡಿಯಾನೇ ಇಲ್ಲ, ನಾಲೆಡ್ಜೇ ಇಲ್ಲ. ಒಂದ್ ಗುಡ್ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿದೆ ಸರ್ ನೀವು.
ಹಾಂ ಹಾಂ ಹಾಂ,
ಅಂದ್ರೆ ಈ ತರ ಒಂದು ವೇನ ಕ್ರಿಯೇಟ್ ಮಾಡಿದ ಯೂಟ್ಯೂಬ್ ನಿಂದ. ಈ ತರ ಏನು ಯಾರಿಗೂ ಏನು ನಾಲೆಡ್ಜೇ ಇಲ್ಲ, ಐಡಿಯಾನೇ ಇಲ್ಲ ಅಂತವ್ರಿಗೆ ಒಂದ್ ಈ ತರ ಪ್ರಾಬ್ಲಮ್ ನಲ್ಲಿ ಸಿಕ್ಕಾಕೊಂಡಾಗ ಯಾವ ತರ ಸೊಲ್ಯೂಷನ್ ನ ಫೈಂಡ್ ಔಟ್ ಮಾಡ್ತೀವಿ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಇದೆ ಸರ್ ನಿಮ್ದು.
ಸೂಪರ್.
ಅದಕ್ಕೋಸ್ಕರ ತುಂಬಾ thanks ಹೇಳ್ತೀನಿ ಸರ್.
ಅಂದರೆ ನೀವು ನಿಮಗೆ ಇದು ಈಗ ನಮ್ಮದೇನು ಚಾನಲ್ ಇದೆ, ಇದನ್ನು ಇದು ನಿಮಗೆ ತುಂಬ ಖುಷಿ ಕೊಟ್ಟೈತೆ, ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ.
ಹಾ ಹೌದು ಸರ್. ಅಂದ್ರೆ ಇದು ಈ ತರ ಈ ಹಾ ಹೌದು ಸರ್. ಅಂದ್ರೆ ಈ ತರ ತುಂಬಾ ಸಮಸ್ಯೆಗಳು ತುಂಬಾ ಜನ ಈ ತರ ಸಿಕ್ಕಾಕೊಂಡಿರ್ತಾರೆ ಈ ತರ ಸಮಸ್ಯೆಗಳಲ್ಲಿ.
ಹೌದು.
ಸೊ ಇದ್ರ ಬಗ್ಗೆ ಏನು ನಾಲೆಡ್ಜ್ ಇಲ್ಲ, ಏನು ಐಡಿಯಾನೇ ಇಲ್ಲ ಇದ್ರ ಬಗ್ಗೆ. black magic ಅನ್ನುವಂಥದ್ದು ಒಂದು ಫೇಕ್, ಇದೊಂದು ಸುಳ್ಳು ಅಂತ ಅನ್ನೋರ್ಗೆ ಇದು ಟ್ರೂ ಅನ್ನೋದನ್ನ ನೀವು ಆ ಪ್ರೂವ್ ಮಾಡಿದೀರಾ ಸರ್.
ಹ್ಞೂ, ಅಂದರೆ ಸಾಕ್ಷ್ಯ ಸಮೇತ ತೋರಿಸ್ತಾ ಇದ್ದೀವಿ, ಆದರೂ ಕೆಲವರು ಒಪ್ಪಲ್ಲಲ್ಲ ಈಗಲೂ ಕೂಡ.
ಹಾ ಹೌದು ಸರ್.
ಅದ್ ನಾನ್- ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ ಸರ್, ಬಟ್ ನನ್ನ ಲೈಫ್ ಅಲ್ಲಿ ಈ ತರ ಆಗಿರೋದ್ರಿಂದ ನಾನು ಕೂಡ ಇವಾಗ ನಂಬ್ತಾ ಇದ್ದೀನಿ ಸರ್.
ಹಾಂ. ಸೊ ಅಂದರೆ ಇದು ನಿಮ್ಗೆ ಆಗಿಲ್ಲ, ಏನೂ ಆಗಿಲ್ಲ ಅಂದಿದ್ರೆ ಇದನ್ನು ನೀವು ನಂಬ್ತಾ ಇರಲಿಲ್ಲ ಈಗಲೂ.
ಇದಿದೆ. ಹಾ, ಇಲ್ಲ ಸರ್, ನಂಬ್ತಾ ಇರ್ಲಿಲ್ಲ.
ಯಾಕಂದರೆ ಇದು ನಾವು ನಾವು ಜಾಸ್ತಿ ಮಾತಾಡೋದು ಕಮ್ಮಿ ಮಾಡಿ ಡೈರೆಕ್ಟು ಯಾರಿಗೆ ತೊಂದರೆ ಆಗಿತ್ತಲ್ಲ ಅವರನ್ನೇ ಮಾತಾಡಿಸ್ತಾ ಹೋಗ್ತಾ ಇರ್ತೀವಿ. ಯಾಕೆಂದರೆ ಇದರಲ್ಲಿ ನಾವು ಏನೋ ಹೇಳೋ ಹೇಳ್ತೀವಿ ಅಂದಾಗ ಮೋಸ್ಟ್ಲಿ ಇವರೆಲ್ಲ ಏನೋ ಒಂದು ಫೇಕ್ ಇರ್ಬೋದು ಅಂತ ಥಿಂಕ್ ಮಾಡ್ಬೋದು ಜನ ಜನ ಅಂತ. ಹಾಗಾಗಿ ಈಗ ನಿಮ್ಮಂಥವ್ರನ್ನ ಯಾರಿಗೆ ಆ ಥರ ಸಮಸ್ಯೆಯಲ್ಲಿ ಇದ್ದವರು ಹೊರಗಡೆ ಬಂದಿರ್ತಾರಲ್ಲ ಅವರನ್ನು ನಾವು ಕನೆಕ್ಟ್ ಮಾಡಿ ಮಾತಾಡ್ತೀವಿ.
ಹಾ
ಸೊ ಅಟ್ಲೀಸ್ಟ್ ಅದು ಇದು ಇದೆ, ಈಗಲೂ ನಡೀತಾ ಇದೆ ಅಂತ ಒಂದು ಪ್ರೂವ್ ಆಗಬೇಕಲ್ಲ.
ಹಾ ಸರ್. ಹಾ, ಹೌದು ಸರ್.
ಸೊ ಇಲ್ಲಿ ಏನೋ ಒಂದು ಸಮಸ್ಯೆ ಅನ್ನೋದಿದೆ.
ಇಲ್ಲ ಸರ್, ಬ್ಲಾಕ್ ಮ್ಯಾಜಿಕ್ ಅನ್ನೋ ನನಗ್ ನನ್ನ ಲೈಫಲ್ಲಿ ಆಗಿರೋದ್ರಿಂದ, ಚೇಂಜಸ್ ಆಗಿರೋದ್ರಿಂದ, ಡಿಫಿಕಲ್ಟ್ ಪ್ರಾಬ್ಲಮ್ ಫೇಸ್ ಮಾಡಿರೋದ್ರಿಂದ ನನಗೆ ಇದು black magic ಅನ್ನೋದು ಇದೆ ಸರ್.
ಹ್ಞೂ
ಅದಕ್ಕೋಸ್ಕರ ಗೌರ್ನಮೆಂಟ್ ಬ್ಯಾನ್ ಮಾಡಿರೋದು, ಅದು ಅಫೆನ್ಸ್ ಅಂತ ಕ್ರಿಯೇಟ್ ಮಾಡಿರೋದ್ರಿಂದ ಬ್ಯಾನ್ ಆಗಿರೋದ್ರಿಂದ ಅಂತ ಹೇಳ್ತಾ ಇದ್ದೀನಿ ಸರ್.
ಬಟ್ ಎಲ್ಲಿ ಬ್ಯಾನ್ ಅಂತಂದರೆ ಇದು ಜನ ಮಾಡ್ತಾನೆ ಇದ್ದಾರಲ್ಲ ಮೇಡಮ್, ನಿಮಗೂ ಕೂಡ ಇವಾಗ ತೊಂದರೆ ಆಗೈತಲ್ಲ ಬ್ಯಾನ ಅಂತಂದಮೇಲೆ ನಿಮ್ಗೆ ತೊಂದರೆ ಆಗಬಾರ್ದಿತ್ತು.
ಹಾ ಹೌದು ಸರ್. ಹಾ ಹೌದು ಸರ್.
ಸೊ ತೊಂದರೆ ಅನುಭವಿಸ್ತಾ ಇದ್ದೀರಲ್ಲ, ನಿಮಗೆ ಆಗಿತ್ತಲ್ಲ.
ಹಾ ಹೌದು ಸರ್.
ಸೊ ಈಗ ನೀವು ಪ್ಯೂರ್ ಲೆಕ್ಚರರ್ ಆದರೆ ನೀವು ಹತ್ತು ಜನಕ್ಕೆ ನೀವು ಪಾಠ ಹೇಳೋರು, ಬುದ್ಧಿ ಹೇಳೋರು, ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಒಂದಷ್ಟು ಒಂದು ಸೈನ್ಸ್ ಆಗಿ ಏನಿದೆ ಅದನ್ನಷ್ಟೇ ನಂಬಿ ಇನ್ನು ಇವೆಲ್ಲ ಫೇಕು ಅನ್ನೋ ಥರ ಹೇಳೋವಂಥ ಒಬ್ಬ ವ್ಯಕ್ತಿಗಳು ನೀವು.
ಹ್ಮ್ ಹೌದು. ಹಾ ಹೌದು ಸರ್. ಹೌದು, ನಂದು ಯಾವ ತರ ನನ್ನ ಲೈಫಲ್ಲಿ ಯಾವ ತರ ಅಂದ್ರೆ, ಜಸ್ಟ್ ಎಜುಕೇಶನ್ ಕಂಪ್ಲೀಟ್ ಆಗ್ತಿದಂಗೆ ಇಮಿಡಿಯೇಟ್ ಹಸ್ಬೆಂಡ್ ಮನೆ ಮದ್ವೆ ಮಾಡ್ಕೊಂಡ್ ಕೊಟ್ರು ಅಷ್ಟೇ.
ಹ್ಞೂ
ನಂದು ಏನು ಅದ್ರ ಬಗ್ಗೆ ಏನು ನಾಲೆಡ್ಜ್ ಇಲ್ಲ. ಈ ಶಾಸ್ತ್ರ, ಈ ಕವಡೆ ಶಾಸ್ತ್ರ ಅಂತೆ, ಈ ಪಂಚಾಂಗ, ಈ ಚೌಡಿ prayoga, ಇದೇನು ನಮ್ಗೇನು ಐಡಿಯಾನೇ ಇಲ್ಲ ಸರ್.
ಹ್ಞೂ
ಜಸ್ಟ್ ಇವಾಗ ಕಾಲೇಜ್ಗೆ ಹೋಗಿ ಮನೆಗ್ ಬರ್ತಿದ್ದು ಅಂತ ಹುಡುಗಿ ಅಷ್ಟೇ ನಾನು.
ಹ್ಞೂ ಹ್ಞೂ
ಅದಾದ್ಮೇಲೆ ಮದ್ವೆ ಮಾಡ್ಕೊಟ್ಟಿ ಒಂದು ಗಂಡನ್ ಮನೆಗ್ ಕಳ್ಸಿದ್ರು.
ಹ್ಞೂ
ಅದಾದ್ಮೇಲೆ ಇಮಿಡಿಯೇಟ್ ಚಿಕ್ಕ ವಯಸ್ಸು, ಇದಕ್ಕೆ ಏಜ್ ಅನ್ನೋದೇ ಇಲ್ಲ ಸರ್. ಯಾವ ಏಜಿಗೆ ಬರುತ್ತೆ, ಚಿಕ್ಕ ಮಗುಗೆ ಬೇಕಾದ್ರೆ ಮಾಡ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಈ ತರ ಕಲಿಯುಗ ಆ ತರ ಇದೆ.
ಹ್ಞೂ
ಆ ಈ ಕನ್ಸೀವ್ ಒಂದು ಕನ್ಸೀವ್ ಆಗಿರೋ ಹುಡುಗಿಗೆ ಮಾಡಿದ್ದಾರೆ ಅಂತಂದ್ರೆ ಈ ಕಲಿಯುಗದಲ್ಲಿ ಎಷ್ಟು ಕಟ್ಟುತ್ತಿರೋ ಸರ್, ನೀವೇ ಥಿಂಕ್ ಮಾಡಿ.
ಹ್ಞೂ ಇದ್ದಾರೆ ಇದ್ದಾರೆ.
ಹಾ ಹೌದು ಸರ್, ಕಲಿಯುಗದಲ್ಲೇ ಚಿಕ್ಕ ಚಿಕ್ಕ ಮಗುನು ಬಿಡಲ್ಲ ಬಿಡಿ ಸರ್. ಇವಾಗ ಏಜ್ ಚಿಕ್ಕ ಹುಡುಗಿನೂ ಬಿಡೋದಿಲ್ಲ, ಕನ್ಸೀವ್ ಆಗಿರೋರ್ನೇ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಸೊ ಅಂದರೆ ನಿಮಗೆ ಇದು ತೊಂದರೆ ಆದಾಗ ನೀವು ಪ್ರೆಗ್ನೆಂಟ್ ಇದ್ರಿ.
ಆ ಇದ್ರಲ್ಲಿ ಏಜ್ ಇಲ್ಲ. ಹಾ, ಪ್ರೆಗ್ನೆಂಟ್ ಇದೆ ಸರ್, ಪ್ರೆಗ್ನೆಂಟ್ ಹುಡುಗಿಗೆ ಮಾಡಿರೋದು ಇದು.
ಸೊ ಈಗ ಮಗು ಎಷ್ಟು ಎಷ್ಟು ಈಗ ಮಗುಗೆ ಏಜ್?
ಇವಾಗ ಲೆವೆನ್ ಮಂತ್ಸ್ ಸರ್ ಪಾಪುಗೆ.
ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಆ ಇನ್ನ ಅಂದ್ರೆ ಶ್ರೀಮಂತ ಟೈಮಲ್ಲಿ ಮಾಡಿರೋದು ಸರ್ ಇದು.
ಸೊ ಅಂದರೆ ಈಗ ಮಗು ಸೌಂಡ್ ಕೇಳಿಸ್ತಾ ಇದೆ, ಹಾಗಾಗಿ ಜೊತೆಯಲ್ಲಿ ಮಗು ಜೊತೆಯಲ್ಲಿ ಇದ್ದೀರಾ ಅಂತ ಗೊತ್ತಾಯಿತು, ಹಾಗಾಗಿ ಕೇಳಿದ್ದು.
ಇನ್ನೇನ್ ಡೆಲಿವರಿ ಟೈಮಲ್ಲಿ. ಹಾ
ಸೊ ಹೇಳಿ ಈಗ ಒರಿಜಿನಲ್ ಯಾವ ಥರದ್ದು ಸಮಸ್ಯೆ ನಿಮಗೆ ಎಫೆಕ್ಟ್ ಆಗಿತ್ತು, ಏನಾಗಿತ್ತು?
ಹಾ ಸರ್. ಅಂದ್ರೆ ಸರ್ ಅದು ಅಂದ್ರೆ ನಮ್ಮ ಮನೆಯಲ್ಲಿ ಅಂದ್ರೆ ಅಂದ್ರೆ ನಮ್ ಲೈಫ್ ಅಲ್ಲಿ ಯಾವ ತರ ಅಂದ್ರೆ ನಮ್ಗ್ ಮಗು ಇರ್ಲಿಲ್ಲ.
ಹ್ಞೂ
ಒಂದು ತ್ರೀ ಫೋರ್ ಇಯರ್ಸ್ ಫೇಸ್ ಮಾಡಿದ್ವಿ. ಅಂದ್ರೆ ಪಾಪು ಇಲ್ಲ ಅನ್ಬಿಟ್ಟು ಹಾಸ್ಪಿಟಲ್ ಮತ್ತೆ ದೇವ್ರ ಹರಕೆ ಎಲ್ಲ ಮಾಡಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಡಯಟ್ ಆತರ ಎಲ್ಲ ಮಾಡಿ ನಾವು ಕನ್ಸೀವ್ ಆಗಿದ್ವಿ.
ಹ್ಞೂ
ಅದಾದ್ಮೇಲೆ ಏನಾಯ್ತು ಅಂತಂದ್ರೆ ಇನ್ನೇನ್ ಶ್ರೀಮಂತ ಇನ್ನೊಂದ್ ಫಿಫ್ಟೀನ್ ಡೇಸ್ ಇದೆ ಶ್ರೀಮಂತ ಟೈಮಲ್ಲಿ ಈ ತರ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಆಸ್ತಿ ವಿಚಾರವಾಗಿ ನಮ್ಮ ಮನೆ, ನಮ್ಮ ಮಾವ ಏನಿದ್ದಾರೆ ಅವ್ರ ಅಣ್ಣನ ಮನೆ ಮತ್ತೆ ತಮ್ಮನ ಮನೆಯವ್ರು ಸೇರ್ಕೊಂಡು ಒಂದ್ ವಂಶ ಬೆಳೀತಾ ಇದೆ, ಅದನ್ನ ಸಹಿಸ್ಕೊಳಕ್ ಆಗ್ದಲೇ ಈ ತರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಏನಂದ್ರೆ ನಮ್ಮ ಯಜಮಾನರು ನಮ್ಗೆ ತ್ರೀ ಫೋರ್ ಇಯರ್ಸ್ ಅಂದ್ರೆ ಮಗು ಇರ್ಲಿಲ್ವಲ್ಲ, ಕನ್ಸೀವ್ ಆಗಿರೋ ಖುಷಿಗೆ ಶ್ರೀಮಂತ ಎಲ್ಲ ಗ್ರ್ಯಾಂಡ್ ಮಾಡಿದ್ರು.
ಓಕೆ.
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಮಾಡಿದ್ರು ಆತರ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ಸಹಿಸ್ಕೊಳಕ್ ಆಗ್ದಲೇ ಆತರ ಮಾಡಿದ್ದಾರೆ ಸರ್, ಆಸ್ತಿ ವಿಚಾರವಾಗಿ ಒಂದ್ ವಂಶ ಬೆಳೀತಾ ಇರೋದ್ರಿಂದ.
ಸೊ ಯಾರಂತ ನಿಮ್ಗೆ ಗೊತ್ತಾಯ್ತಾ? ಯಾರು ಮಾಡಿರೋದು ಅಂತ ಗೊತ್ತಾಯ್ತಾ?
ಹಾ ಸರ್, ಹಾ ಸರ್ ಗೊತ್ತಾಯ್ತು. ಅಂದ್ರೆ ಸರ್ ಅಂದ್ರೆ ನನ್ಗೆ ಬೇರೆ ಕಡೆ ಎಲ್ಲ ತುಂಬಾ ಈ ತರ black magic ತುಂಬಾ ಜಾಸ್ತಿನೇ ಆಗಿತ್ತು.
ಹ್ಞೂ
ಇದ್ರ ವಿಚಾರವಾಗಿ ನಾನು ತುಂಬಾ ಬೇರೆ ಬೇರೆ ಕಡೆ ಎಲ್ಲ ಹೋದೆ. ಈ ತರ ಪಂಚಾಂಗ ದೇವ್ರ ಹತ್ರ ಕೇಳೋದು, ಯಾಕೆ ಇಷ್ಟೊಂದು ನಮ್ಗೆ ಕಷ್ಟ ಬರ್ತಿದೆ, ಯಾಕೆ ಈ ತರ ತೊಂದರೆ ಆಗಿದೆ, ಏನ್ ನಮ್ಗೆ ಏನು ಗೊತ್ತೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋಗ್ಬೇಕು, ಯಾವ ದಾರಿ ಅನ್ನೋದೇ ಗೊತ್ತಿಲ್ಲ ನಮ್ಗೆ. ಎಲ್ಲಿ ಐಡೆಂಟಿಫೈ ಮಾಡ್ಬೇಕು ಈ ತರ ಪ್ರಾಬ್ಲಮ್ ಆಗಿದೆ ಅನ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಇದರಿಂದ ತುಂಬಾ ಕಡೆ ಎಲ್ಲ ಹೋದ್ವಿ, ಆದ್ರೆ ನಮ್ಗೆ ಈ ತರ ಸರಿ ಹೇಳ್ದಿರ್ ತರ ಆ, ಎಲ್ಲೂ ನಮ್ಗೆ ಆನ್ಸರ್ ಅನ್ನ ಸಿಗ್ಲಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಸರಿ ನಮ್ಗೆ ಸಾರ್ಟ್ ಔಟು ಆಗಿಲ್ಲ ನಮ್ಗೆ.
ಸೊ ಈ ಥರದ್ದೊಂದು ಕ್ಲಾರಿಟಿ ಯಾರೂ ಕೊಟ್ಟಿಲ್ಲ.
ಹಾ, ಕ್ಲಾರಿಟಿ ಯಾರು ಕೊಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಸೊ ಅಂದರೆ ಈಗ naveen ಅವ್ರ ಹತ್ರ ನೀವು ಸಂಪರ್ಕ ಮಾಡಿ ಆದಮೇಲೆ ಇದೇ ಥರ ತೊಂದರೆ ನಾನು ನನಗೆ ಆಗೈತೆ ಅನ್ನೋದು ನಿಮ್ಗೆ ಗೊತ್ತಾಯಿತು.
ಹಾ ಹೌದು ಸರ್.
ಸೊ ಎಫೆಕ್ಟ್ಸ್ ಫಿಸಿಕಲಿ ಏನು ತೊಂದರೆ ನಿಮ್ಗೆ ಅನು ಒಂದು ಫೀಲಿಂಗ್ ಆಗೋದು? ಫಿಸಿಕಲಿ ಏನಾದರೂ ಸಮಸ್ಯೆಗಳು ಎದುರಿಸಿದ್ರಾ ಯಾವ ಥರ?
ಅಂದ್ರೆ ಸರ್, ಅಂದ್ರೆ ಕೋಪ ಬರೋ ತರ ಆಗೋದು, ಮನೇಲಿ ಜಗಳಗಳಾಗೋದು, ಮನೇಲಿ ನಮ್ ಮನೇಲಲ್ಲೇನೆ ಜಗಳಗಳಾಗ್ತಿತ್ತು.
ಹಾಂ. ಹ್ಞೂ ಹ್ಞೂ
ಜಗಳಗಳಾಗಿ ಮನೇಲಿರೋರೇನೆ ಜಗಳಗಳು ಮಾಡ್ಕೊಂಡು ಕೋಪ ಇಮಿಡಿಯೇಟ್ ಫುಡ್ ಅಲ್ಲಿ ಹಾಕೋರು, ಇಮಿಡಿಯೇಟ್ ಜಗಳ ಸ್ಟಾರ್ಟ್ ಆಗೋದು, ಈ ತರ ಆಗೋದು, ಕೋಪ ಬರೋದು, ಆ ತರ ಜಗಳಗಳಾಗೋದು.
ಹ್ಞೂ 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 ಸೊ ಹೊಂದಾಣಿಕೆ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ, ಶಾಂತಿ ಇರಲಿಲ್ಲ ಮನೇಲಿ ಜಗಳ ಅಂದರೆ ಹೊಂದಾಣಿಕೆ ಕಮ್ಮಿ.
ಹಾ ಹೌದು ಸರ್.
ಹಾಂ.
ಮನೇಲಿರೋರ್ನೇ ನಾವ್ ನಾವೇ ಜಗಳ ಮಾಡ್ಕೊಂತಿದ್ವಿ.
ಸೊ ಇದೊಂದು ಮೇಜರು. ಅದಾದಮೇಲೆ ಫಿಸಿಕಲಿ ಆರೋಗ್ಯದಲ್ಲಿ ಏನಾದರೂ?
ಹಾ ಅದೇ sir, back pain, leg pains, ಹೊಟ್ಟೆ ನೋವು ಈ ತರ ಬರೋದು ಸರ್ ಫಿಸಿಕಲಿ.
ಹ್ಞೂ ಹ್ಞೂ ಓಕೆ.
ಮತ್ತೆ ಮೈಂಡ್ ಕಂಟ್ರೋಲಿಂಗ್ ಇರ್ತಿರ್ಲಿಲ್ಲ, ನಾವೇನ್ ಮಾಡ್ತೀವಿ ಅನ್ನೋದು ಇರ್ತಿರ್ಲಿಲ್ಲ, ಯಾಕೆ ಈ ತರ ಆಗ್ತಿದೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಡಿಸ್ಟರ್ಬು. ಹ್ಞೂ ಓಕೆ. ಹ್ಞೂ
ಸುಮ್ನೆ ನಾರ್ಮಲ್ ಕೆಲಸ ಮಾಡ್ಕೊಂಡಿರ್ತಿದ್ವಿ, ಇಮಿಡಿಯೇಟ್ ಕೋಪ ಬರೋದು, ಆ ತರ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ನಾರ್ಮಲ್ ಪಾಸಿಟಿವ್ ಆಗಿ ಇರ್ತಿದ್ವಿ, ಆ ಆ ತರ ಆಗೋದು.
ಓಕೆ. ಹ್ಞೂ ಸೊ ಈಗ ಪ್ರೆಸೆಂಟು naveen ಅವ್ರನ್ನ ಸಂಪರ್ಕ ಮಾಡಿ ಆದಮೇಲೆ ಎಷ್ಟು ದಿವಸದಲ್ಲಿ ಇದು ನಿಮಗೆ ಸ್ವಲ್ಪ ಎಲ್ಲ ಸಮಾಧಾನ ಅನಿಸಿದ್ದು?
ಅಂದ್ರೆ ಒಂದ್ ತ್ರೀ ವೀಕ್ಸ್ ಅಥವಾ ಟ್ವೆಂಟಿ ಒನ್ ಡೇಸ್ ಅಂತ ಹೇಳ್ಬೋದು ಸರ್. ಅಥವಾ ನನ್ಗೆ ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಶಾರ್ಟ್ ಟರ್ಮ್ ಆಗಿ ಒಂದು ಒನ್ ಒಂದ್ ಡೇಸ್ ಅಲ್ಲೇ ಅಂದ್ರೆ ಸ್ವಲ್ಪ ಕಡಿಮೆ ಮಾಡಿದ್ರು. ಅಂದ್ರೆ ಏನ್ ನೆಗೆಟಿವ್ ಇತ್ತು ನನ್ನ ಬಾಡಿನಲ್ಲಿ ಅದು ಒನ್ ಡೇನಲ್ಲೇ ಕಮ್ಮಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಹೋಮಗಳ ಮುಖಾಂತರ ಅದು ಏನಿದೆ ಅದಕ್ಕೆ ಏನ್ ಮಾಡಿದ್ರು ಅದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ತ್ರೀ ವೀಕ್ಸ್ ಅಥವಾ ಟ್ವೆಂಟಿ ಒನ್ ಡೇಸ್ ತಗೊಂಡ್ರು ಸರ್ ಕಂಪ್ಲೀಟ್ ರಿಮೂವ್ ಮಾಡೋದಕ್ಕೆ.
ಹ್ಞೂ ಟ್ವೆಂಟಿ ಒನ್ ಡೇಸಲ್ಲಿ ನಿಮಗೆ ಆಲ್ಮೋಸ್ಟ್ ಸಮಾಧಾನ ಆಯಿತು.
ಹಾ ಸರ್.
ಸೂಪರ್, ಒಳ್ಳೆ ವಿಚಾರ ಹೇಳಿದ್ರಿ ನೀವು. ಯಾಕಂದರೆ ಈ ಥರದ್ದು ಕೇಸುಗಳು ನೀವು ಅಟೆಂಡ್ ಮಾಡಿ ಆದಮೇಲೆ ಇವೆಲ್ಲ ಇದ್ದಾವೆ ಅನುಭವಕ್ಕೆ ಬಂದಮೇಲೆ, ಮತ್ತು ಅದು ಸರಿ ಹೋದ ಮೇಲೆ ಸಾಲ್ವ್ ಆಯಿತು ಅಂದಾಗ ಪ್ರಾಬ್ಲಮ್ಸ್ಗಳು ಎಲ್ಲ ಹೋದ್ಮೇಲೆ ಓಕೆ ಏನೋ ಆಗಿತ್ತು ಈಗ ಸರಿ ಹೋಗೈತೆ ಅನ್ನೋದು ನಮಗೆ ಒಂದು ಕ್ಲಾರಿಟಿ ನಮ್ಮ ಜೀವನಗಳಲ್ಲಿ ಕಾಣಿಸುತ್ತೆ.
ಹಾ ಹಾ ಹೌದು ಸರ್.
ಸೊ ಆ ಥರದ್ದೊಂದು ಅನುಭವ ನಿಮ್ಗೆ ತೊಗೊಂಡಿದ್ದೀರ, ನಿಮ್ಗೆ ಆಗಿದೆ.
ಹ್ಮ್ ಹೌದು.
ಸೊ ಒಳ್ಳೇದಾಗಲಿ ಮೇಡಮ್ ತಮಗೆ.
ಹಾ ಸರ್.
ಇನ್ನೂ ಒಂದು ಶಕ್ತಿನೂ ಕೊಟ್ಟಿದ್ದೀನಿ ಅವ್ರಿಗೆ.
ಸೊ ಈಗ ಒಂದೇನೋ ಒಂದು naveen ಅವ್ರು ನಿಮಗೆ ಒಂದು ಶಕ್ತಿ ಏನೂ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದೇನಂತ ಹೇಳ್ಬೋದಾ ನಮ್ಮ ವೀಕ್ಷಕರ ಮುಂದೆ? ಅಲ್ಲ, ಒಂದು ಪವರ್ ಪವರ್ ಒಂದು ಪವರ್ ಸಿಕ್ಕಿದೆ ಅಂತ ಹೇಳ್ತಾರೆ.
ಅದು ಸರ್, ಹಾ ಅದೇ ಸರ್. ಅಂದ್ರೆ ಇವಾಗ ಹಾ ಅದೇ ಸರ್, ಅಂದ್ರೆ ಅವರು ಲೈಕ್ ಇವಾಗ ನಾವು ಅಂದ್ರೆ ಇವಾಗ black magic ಅನ್ನೋದು ಯಾರ್ ಮಾಡಿದ್ದಾರೆ, ಹೇಗ್ ಮಾಡಿದ್ದಾರೆ ಅನ್ನೋಂಥ ವಿಷಯನು ಜಸ್ಟ್ ಅವ್ರ ಶಕ್ತಿ ಮುಖಾಂತರ, ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್ ನಮಗೆ.
ನಿಮಗೆ ಅದು ಕಾಣಿಸ್ತಾ?
ಹಾ ಹೌದು ಸರ್, ನಮಗೆ ಗೊತ್ತಾಯ್ತು. ನಮಗೆ ಇವನ್ ಯಾರ್ ಮಾಡಿದ ವ್ಯಕ್ತಿ ಯಾರು, ಏನ್ ಸಂಬಂಧ, ಯಾವ ರೀಸನ್, ಯಾವ ಮಾಂತ್ರಿಕ, ಇವನ್ ಮಾಂತ್ರಿಕ ಅವ್ನ್ ಯಾವನ್ ಮಾಡ್ಕೊಂಡ್ ಕೊಟ್ಟಿದ್ದಾನೆ, ಅವ್ನ ಊರು, ಅವ್ನ್ ಹೇಗಿದ್ದಾನೆ, ಅವ್ನ್ ಏನ್ prayoga ಮಾಡಿದಾನೆ, ಫುಲ್ ಫುಲ್ ಪಿಕ್ಚರ್ ನಮ್ ಕಣ್ಮುಂದೆ ಬಂದಿದೆ ಸರ್, ತೋರ್ಸಿದ್ದಾರೆ ಅವ್ರದ್ದು.
ಹ್ಞೂ ಸೊ ಆ ಥರ ನೀವಾಗ ನೀವೇ ಡೈರೆಕ್ಟ್ ನೋಡಿದ್ರಿ ಎಲ್ಲ ಘಟನೆಗಳನ್ನ?
ಈಗ ಹೌದು ಸರ್, ಇವಾಗ ಯಾವ ರೀತಿ ನಾವು ಟಿವಿ ಮುಖಾಂತರ ಫಿಲಮ್ ಮತ್ತೆ ಸೀರಿಯಲ್ ಯಾವ ರೀತಿ ನೋಡ್ತೀವೋ ಅದೇ ತರ ಅವ್ರದ್ದು ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್.
ಹೌದು.
ಅವ್ರದ್ದು ಏನು ರೇಖಿ, ಅವ್ರದ್ದೇನ್ ಶಕ್ತಿ ಇದೆ ಅದು ನಮ್ಗೆ ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್.
ಹ್ಞೂ ಸೊ ಅದೆಲ್ಲ ನಿಮಗೀಗ ಪರ ಅಂದರೆ ಇನ್ನೊಬ್ರು ಹೇಳೋದೇ ಬೇಕಾಗಿಲ್ಲ, ನೀವೇ ಎಲ್ಲ ನೋಡಿ ಆಯಿತು.
ಹಾ ಹೌದು ಸರ್, ಹೌದು.
ಸೊ ಇವ್ರಾಗ naveen ಅವ್ರು ಹಿಂಗೆ ಹಿಂಗೆ ಆಗೈತೆ ಅಂತ ನಿಮಗೆ ಅದನ್ನು ಹೇಳಿದ್ರೆ ನಿಮಗೆ ಡೌಟ್ ಇರ್ಬೋದು, ಅವ್ರು ಹೇಳೋದು ಸತ್ಯನ ಸುಳ್ಳು ಅಂತ.
ಹಾ ಹಾ ಹೌದು ಸರ್, ಹೌದು ಹೌದು ಹೌದು.
ಬಟ್ ನೀವೇ ಯಾವಾಗ ಈ
ಇವನ್ ಇವ್ರು ಹೇಳಿ ಇವ್ರು ಹೇಳಿರೋಂತ ಇನ್ಫಾರ್ಮೇಶನ್ ನಾವು ಎಲ್ಲೋದ್ರು ಕೂಡ ಯಾ ಜಸ್ಟ್ ಚೌಡಿ ಪ್ರಯೋಗದಲ್ಲಿ ಒಂದ್ ಹೆಣ್ಣು ಒಂದ್ ಗಂಡು ಅಂತ ಹೇಳೋರು, ಅಥವಾ ಸ್ವಂತದವ್ರು ಅಂತ ಹೇಳೋರು, ಅಥವಾ ಹೌದು ಮಾಡಿದ್ದಾರೆ ಅಂತ ಹೇಳೋರು, black magic ಆಗಿದೆ ಅಂತ ಹೇಳೋರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇಂಥವ್ರೇ ಮಾಡಿದ್ದಾರೆ, ಇದೇ ರೀಸನ್ಗೆ ಇವತ್ತೇ ಮಾಡಿದ್ದಾರೆ, ಎಕ್ಸಾಕ್ಟ್ ಫುಲ್ ಫಿಲಮ್ ಅಲ್ಲಿ ಹೆಂಗ್ ನೋಡ್ತೀವೋ ಸರ್ ಅದೇ ರೀತಿ ತೋರ್ಸಿದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ನೋಡಿದೀವಿ ನಾವು.
ಸೂಪರ್.
ಈವನ್ ನಮ್ ಮನೆಯಲ್ಲೇ ಕುತ್ಕೊಂಡ್ ನಾವು ನೋಡಿದೀವಿ.
ಅಂದರೆ ನಿಮ್ಗೆ ಅದು ನಿಮ್ಮನ್ನು ಈ ಒಂದು ಧ್ಯಾನದಲ್ಲಿ ಕೂರಿಸ್ಬಿಟ್ಟು ನಿಮ್ಗೆ ಆ ಥರದ್ದೊಂದು ಶಕ್ತಿ ಪವರ್ನ ಸಪ್ಲೈ ಮಾಡಿ,
ಹಾ ಹೌದು ಸರ್, ಹೀಲಿಂಗ್ ಮುಖಾಂತರ ತೋರ್ಸಿದ್ರು ಸರ್.
ಅಂದರೆ ನೀವು naveen ಅವ್ರನ್ನ ಸಂಪರ್ಕ ಮಾಡಿಲ್ಲ, ಅವರು ಅವ್ರ ಜಾಗದಲ್ಲಿ, ನೀವು ನಿಮ್ಮ ಜಾಗದಲ್ಲಿ.
ಹಾ ಹೌದು ಸರ್, ಹೌದು.
ಬಟ್ ಆ ದೃಶ್ಯಗಳು ನಿಮಗೆ ಏನಾಯಿತು, ಯಾವ ಥರ ಎಲ್ಲವೂ ಕಾಣಿಸ್ತು.
ಹಾ ಹೌದು ಸರ್, ಕಣ್ ಮುಂದೆ ಕಣ್ ಮುಚ್ಕೊಂಡಾಗ ಅದು ನಾವ್ ಹೆಂಗ್ ಫಿಲಮ್ ನೋಡ್ತೀವೋ ಅದೇ ರೀತಿ ಗೊತ್ತಾಗುತ್ತೆ ಸರ್. ಇವನ್ ನಾವು black magic ಮಾಡಿ ಭೂಮಿಲಿ ಹಾಕಿರೋದು ಅಷ್ಟೇ ಸರ್, ಅದು ಅವ್ರ ಅವ್ರ ಪ್ಲೇಸ್ ಅಲ್ಲೇ ಇರ್ತಾರೆ, ನಮ್ ಪ್ಲೇಸ್ ಅಲ್ಲಿ ನಾವೇ ತೆಗಿತೀವಿ ಅದನ್ನ.
ಸೂಪರ್. ಹ್ಞೂ ಹಾಂ, ಎಲ್ಲಿ ಹಾಕಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಜಾಗದಲ್ಲಿ.
ಹಾ ಗೊತ್ತಾಗುತ್ತೆ, ಹೌದು ಸರ್, ಯಾವ ರೀತಿ prayoga
ಎಲ್ಲ ಹುಡುಕಿದ್ದಾರೆ ಫುಲ್
ಹ್ಞೂ ಹ್ಞೂ
ಮಾಡಿದ್ದಾರೆ.
ಕಂಪ್ಲೀಟ್ ಅವರೇನು.
ಮಾಡಿದ್ರಾ? ಯಾರನ್ನ ಇಟ್ಟಿದ್ರಾ ನಿಮ್ಮ ಜಾಗದಲ್ಲಿ?
ಹಾ ಹೌದು ಸರ್, ಇಟ್ಟಿದ್ರು. ಅದನ್ನು ಕೂಡ ತಗ್ ಅದೇ ಶಕ್ತಿ ಮುಖಾಂತರನೇ ತೋರ್ಸಿದ್ರು ಅವ್ರು ಎಲ್ಲಿದೆ, ಯಾವ ಪ್ಲೇಸ್ ಅಲ್ಲಿ ಇದೆ ಅಂದ್ಬಿಟ್ಟು.
ನೀವು ಆಮೇಲೆ ಹೋಗಿ ಅದನ್ನು ತಕ್ಕೊಂಡ್ರಾ?
ಅದು ನಾವೇ ನಮ್ ಜಾಗದಲ್ಲೇ ಇಟ್ಕೊಂಡು ತೆಗೆದ್ವಿ ಸರ್. ಹೌದು.
ನೀವೇನು ಕ ಧ್ಯಾನದಲ್ಲಿ ನೋಡಿದ್ದೀರಾ, ಒಂದು ಹೀಲಿಂಗಲ್ಲಿ ಅವರು ನಿಮ್ಗೆ ತೋ ಅದು ಕಾಣಿಸಿತ್ತು, ಆ ಜಾಗ ಅದೇ ಜಾಗದಲ್ಲಿ ಹೋಗಿ ಚೆಕ್ ಮಾಡಿ ಅಲ್ಲಿ ಚೆಕ್ ತೋಡಿ ತೆಗ್ದಾಗಿತ್ತಾ?
ಹಾ ಸರ್. ಹಾ ಹೌದು ಸರ್, ಹೌದು.
ಓಕೆ. ಏನು ಅನಿಸುತ್ತೆ ಮೇಡಮ್, ಇವೆಲ್ಲ ಮಿರಾಕಲ್ಸು, ಇವೆಲ್ಲ ಸಾಧ್ಯನಾ ಅಂತ ಕ್ವಶನ್ ಹಾಕಲ್ವಾ ಯಾರು ಜನ?
ಅಂದ್ರೆ ಸರ್ ಅದು ಅವ್ರಿಗೆ ಅವ್ರ ಲೈಫ್ ಅಲ್ಲಿ ನಡೆದಾಗ್ಲೇ ಗೊತ್ತಾಗುತ್ತೆ ಸರ್, ಅದು ಆ ಲೈಫ್ ಅಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ನನ್ಗೇನ ನಂದು ಸಜೆಷನ್ ಏನಂತಂದ್ರೆ, ಆ ಇವಾಗ ಯೂತ್ ಇರ್ಬೋದು, ಅಂದ್ರೆ ಇದು black magic ಅನ್ನೋಂಥದ್ದು ಕಲಿಯುಗ ಆಗಿರೋದ್ರಿಂದ ಯಾರಿಗ್ ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಅವ್ರ ಲೈಫ್ ಅಲ್ಲಿ ಯಾವ ತರ ಡಿಫಿಕಲ್ಟ್ ಆಗ್ತಾ ಇದೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನ ಅವರು ಪ್ರತಿ ದಿವಸ ಅಬ್ಸರ್ವ್ ಮಾಡ್ಬೇಕು.
ಹ್ಞೂ ಹ್ಞೂ
ಅಂದ್ರೆ ಅದಕ್ಕೆ ಏನ್ ಸೊಲ್ಯೂಷನ್ ಅನ್ನೋದು ಹುಡುಕೊಂತ ಹೋಗ್ಬೇಕು ಸುಮ್ನೆ. ಆ ನಮ್ಗೂ ನನ್ಗೂ ತ್ರೀ ಇಯರ್ಸ್ ಹೀಗೆ ಸರ್ ಹೇಳಿದ್ದು, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಯ್ಯೋ ಇದು ಹಣೆ ಬರ, ಏನು ಮಾಡಕ್ಕಾಗಲ್ಲ, ಕಷ್ಟಗಳು ಬರುತ್ತೆ, ಇದೇ ಡೈಲಾಗ್ಗಳು ಹೇಳೋರು ಎಲ್ಲಾರು friends, relatives.
ಹ್ಞೂ
Four years full ಇದೇ ಸ್ಟೋರಿಗಳನ್ನ ಕೇಳ್ಕೊಂಡು ನಾನು ಇದ್ದೆ.
ಹ್ಞೂ ಹ್ಞೂ
ಅದು ಡಿಫಿಕಲ್ಟ್ಸ್ ಅನ್ನೋಂಥದ್ದು, ಆ ಪ್ರಾಬ್ಲಮ್ ಅನ್ನೋದು ಜಾಸ್ತಿ ಅನ್ಲಿಮಿಟೆಡ್ ಆಗಿ ಕಂಟ್ರೋಲ್ಗೆ ಬರ್ಲಿಲ್ದಂಗೆ ಹೋದಾಗ ನನಗೆ ಇದು ಸೊಲ್ಯೂಷನ್ ಈ ತರಾನು ಮಾಡ್ತಾರೆ, black magic ಈ ತರ ಎಲ್ಲ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ ಸರ್.
ಹ್ಞೂ ಹ್ಞೂ ಸೊ ಯಾವಾಗ ಒರಿಜಿನಲ್ ನೀವಾಗ ನೀವೇ ನೋಡಿದ್ರೆ ಅವಾಗ ಇನ್ನೂ ನಂಬಿಕೆ ಜಾಸ್ತಿ ಆಯಿತು ನಿಮಗೆ.
ಹಾ ಹೌದು ಹೌದು ಸರ್.
ಸೂಪರ್ ಮೇಡಮ್, ಈ ಥರ ಒಂದು ಎಲ್ಲರಿಗೂ ಈ ಥರ ಅನುಭವ ಆಗಲ್ಲ, ಎಲ್ಲರೂ ಇದನ್ನು ನೋಡೋಕ್ಕೆ ಸಾಧ್ಯ ಆಗಲ್ಲ.
ಹಾ
ಯಾಕಂದರೆ naveen ಅವರು ಈಗ ಅವರೇ ಕೆಲವೊಂದನ್ನು ನೋಡಿ ಹಿಂಗೆ ಹಿಂಗೆ ಆಗೈತೆ ಇಂತಿಂಥವ್ರು ಅಂತ ಹೇಳ್ತಾರೆ, ಅವ್ರಿಗೆ ಕಾಣಿಸಿರುತ್ತೆ.
ಹಾ ಹಾ
ಬಟ್ ಎಲ್ಲರಿಗೂ ನಿಮ್ಮ ಥರ ಇವಾಗ ಅನುಭವ ಆಗಬೇಕು ಅಂದಾಗ ಟಫು, ಕೆಲವ್ರಿಗೆ ಆಗುತ್ತೆ.
ಹಾ ಹೌದು.
ಅಂದರೆ ನಿಮ್ಗೆ ಆಗೈತೆ, ಎಲ್ಲರಿಗೂ ಇದಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅಂದ್ರೆ ಪಾಸಿಟಿವಿಟಿ ಯಾರಿರ್ತಾರೋ ಅಥವಾ ದೇವ್ರ ಪೂಜೆ ಪುನಸ್ಕಾರ ಪಾಸಿಟಿವ್ ಆಗಿರ್ತಾರೆ, ಅವ್ರಿಗೆ ಹೀಲಿಂಗ್ ಮುಖಾಂತರ ತೋರಿಸ್ತಾರೆ ಸರ್.
ಹ್ಞೂ ಹೌದು.
ಹಾ
ಸೊ ಓಕೆ, ನಿಮಗೆ ಒಂದು ರೀತಿಯ ಒಂದು ದೈವದ ಒಂದು ಆಶೀರ್ವಾದ ಸಿಕ್ಕೈತೆ, ಹಾಗಾಗಿ ನೀವೇ ಇದನ್ನೆಲ್ಲ ನೋಡಿಕೊಂಡು ಒರಿಜಿನಲ್ ನೀವೇ ಅದನ್ನು ತಕ್ಕೊಂಡಿದ್ದೀರಾ.
ಹಾ ಹೌದು ಸರ್.
ಈಗ ಪ್ರೆಸೆಂಟ್ ನೀವೇ ಮನೆ ಸುತ್ತಮುತ್ತ ನಿಮ್ಮ ಜಾಗಗಳನ್ನ ನೀವೇ ನೋಡ್ಕೊಳೋ ಅಷ್ಟು ಶಕ್ತಿ ನಿಮ್ಗೆ ಸಿಕ್ಕಿದೆ.
ಹಾ ಹೌದು ಸರ್, ಹೌದು.
ಸೊ ಇನ್ಮೇಲೆ ಯಾರೂ ಏನೂ ಮಾಡೋಕ್ಕಾಗಲ್ಲ, ಮತ್ತು ಏನು ಮಾಡೋಕ್ಕೋದ್ರೂ ನೀವು ಅದನ್ನು ಪತ್ತೆ ಮಾಡ್ಕೊತೀರ,
ಮುಂಚೆನೇ ಗೊತ್ತಾಗ್ಬಿಡುತ್ತೆ.
ಹೌದು ಸರ್, ಹೌದು.
ಮೊದಲೇ ಗೊತ್ತಾಗ್ಬಿಡುತ್ತೆ, ಸೆನ್ಸ್ ಬಂದುಬಿಡುತ್ತೆ.
ಹ್ಞೂ, ಅವ್ರಿಗೆ ಗೊತ್ತಾಗುತ್ತೆ, ಇವ್ರಿಗೆ ಗೊತ್ತಾಗುತ್ತಲ್ಲ.
ಹಾ ಹೌದು ಸರ್, ಮುಂಚೆನೆ ಗೊತ್ತಾಗ್ತಿದೆ ಸರ್ ನಂಗೆ. ಆಕ್ಚುಲಿ ಇದು ಮುಂಚೆಯಿಂದನೂ ನಾನು ಚಿಕ್ಕ ಹುಡುಗಿಯಿಂದನೂ ಗೊತ್ತಾಗ್ತಿತ್ತು.
ಹ್ಞೂ
ಅಂದ್ರೆ ನನ್ಗಿದು ಆ, ಎಲ್ಲೂ ಏನು ಜಸ್ಟ್ ಕನ್ಸಲ್ವಾ ಅನ್ಕೊಂಡ್ ಸುಮ್ನಾಗ್ತಿದ್ದೆ.
ಹಾಂ, ಅದ್ರ ಬಗ್ಗೆ ಕೇರ್ ತೊಗೊತಾ ಇರಲಿಲ್ಲ.
ಇದು naveen ಸರು ಸಿಗೋಕ್ಕಿಂತ ಮುಂಚೆಯಿಂದನೂ ಗೊತ್ತಾಗ್ತಿತ್ತು ನನ್ಗೆ. ನಮ್ಮ ಮಾವಂಗೂ ಕೂಡ black magic ಮಾಡಿದ್ರು.
ಹ್ಞೂ ಹ್ಞೂ
ನಾವ್ ಅವಾಗ ಬಾಣಿದಂದಲ್ಲಿ ನಮ್ ತವ್ರ ಮನೇಲಿದ್ದೆ.
ಓಕೆ.
ಅವಾಗ ನಮ್ಗೆ ಕಣ್ ಮುಂದೆ ಬಂದಿತ್ತು, ಅಂದ್ರೆ ಕನ್ಸಲ್ಲಿ ಹತ್ರ ಗೊತ್ತಾಗಿತ್ತು.
ಹಾಂ.
ಅಂದ್ರೆ ನಮ್ಮಮ್ಮ ಯಾರೋ ಹೇಳ್ತಾ ಇರೋದು, ನಿನ್ ಪಾಪು ನೋಡ್ಕೊಂಡ್ ಸುಮ್ನೆ ಇರು, ಯಾರೋ ಅಳ್ತಾ ಇರೋ ತರ, ಯಾರೋ ಸುತ್ತೋಗಿರ್ತಾರ, ಈ ತರ ಎಲ್ಲ ಬರೋದು.
ಓಕೆ.
ನಾನು ಅದನ್ನ ಗೊತ್ತಾಗ್ತಿಲ್ಲ. ಆಮೇಲೆ ನಮ್ಮ ಮಾವ ತುಂಬಾ ಸೀರಿಯಸ್ ಆಗಿ ಟೂ ಮಂತ್ಸ್ ಹುಷಾರ್ ತಪ್ಪಿದ್ರು ಫುಲ್ಲು.
ಹ್ಞೂ
ಅದು ಕನ್ಸ್ ಬರೋಕ್ಕಿಂತ ಕನ್ಸ್ ಬಂದ ಮೇಲೆ ತುಂಬಾ ಹುಷಾರ್ ತಪ್ಪಿದ್ರು.
ಹ್ಞೂ ಹ್ಞೂ
ಹಾ ಸರ್, ಅದ್ ಮುಂಚೆನೆ ಗೊತ್ತಾಗ್ತಿತ್ತು ಸರ್, ಬಟ್ ನನ್ಗೆ ಈ ತರ ಗೊತ್ತಾಗ್ತಿತ್ತು ಅನ್ನೋದು ಗೊತ್ತಿರ್ಲಿಲ್ಲ.
ಸೆನ್ಸ್ ಇತ್ತು, ಬಟ್ ಆ ಸೆನ್ಸಲ್ಲಿ ನಿಮ್ಗೆ ಇದು ಏನು ಅಂತ ಒಂದು ಗೋಚರ ಆಗಿರಲಿಲ್ಲ, ನಿಮ್ಗೆ ಅದ್ರ ಬಗ್ಗೆ ಜ್ಞಾನ ಇರಲಿಲ್ಲ.
ಹಾ ಗೋಚರ ಆಗ್ತಿರ್ಲಿಲ್ಲ ಸರಿ. ಹಾ ಹೌದು ಸರ್.
ಹ್ಞೂ ಸೊ
ಶಕ್ತಿ ಸಾಲದು.
ಹ್ಮ್.
ಒಳ್ಳೇದಾಯಿತು ನೀವು naveen ಅವ್ರನ್ನ ಸಂಪರ್ಕ ಮಾಡಿ.
ಹಾ ಹೌದು ಸರ್, ಇನ್ಮೇಲೆ ಯಾರ್ದು ಭಯ ಅನ್ನೋದು ಇರೋದಿಲ್ಲ ಸರ್, ಸಿಕ್ಕಿರೋದ್ರಿಂದ ಒಂದ್ ಧೈರ್ಯ ಅನ್ನೋದಿದೆ.
ಹ್ಞೂ ಓಕೆ.
ಆ, ನಾನ್ ಎಲ್ಲರಿಗೂ ಸಜೆಸ್ಟ್ ಮಾಡೋದು ಯಾವ ರೀತಿ ಅಂತಂದ್ರೆ, ಎಲ್ಲರ ಲೈಫಲ್ಲಿ ಕಷ್ಟ ಅನ್ನೋದು ಬಂದೇ ಬರುತ್ತೆ, ಎಫೆಕ್ಟ್ಸ್ ಅನ್ನೋದು ಹಾಗೆ ಆಗುತ್ತೆ.
ಹಾಂ. ಹ್ಞೂ
ಸೊ ಅದು ಹಣೆ ಬರ ಕಷ್ಟ ಎಂತ ಸುಮ್ನೆ ಕುತ್ಕೊಂಡ್ರೆ ಈ ಸೊಲ್ಯೂಷನ್ ಅನ್ನೋದು ಸಿಗೋದಿಲ್ಲ. ನಮ್ ಲೈಫ್ ಅಲ್ಲಿ ಏನ್ ಕಷ್ಟ ಬಂದಿದೆ ಅದಕ್ಕೆ ಪ್ರಾಬ್ಲಮ್ಗೆ ಅಂದ್ರೆ ಫೈಂಡ್ ಔಟ್ ಮಾಡ್ಕೊಬೇಕು ಸರ್ ನಾವೇನೆ, ಯಾಕೆ ಈ ತರ ಕಷ್ಟ ಬರುತ್ತೆ ಅಂದ್ಬಿಟ್ಟು.
ಹ್ಞೂ ಸೊ ಈಗ ನೀವು ಬೇರೆಯವ್ರದ್ದು ಕೂಡ ನೀವು ನೋಡೋ ಅಷ್ಟು ಇಂಥವ್ರದ್ದು ಯಾರ್ದೋ ನೋಡಿ ಏನಾಗೈತೆ ಅಂದರೆ ನೋಡ್ತೀರಾ?
ಹಾಂ ಹೌದು ಸರ್, ನೋಡ್ತೀನಿ.
ಅಷ್ಟೊಂದು ಜ್ಞಾನ ನಿಮ್ಗೆ ಸಿಕ್ಕಿದೆ.
ಹಾಂ ಹೌದು ಸರ್.
ಸೊ ಹಂಗಿದ್ರೆ ಮತ್ತೆ ಯಾರನ್ನ ನಮಗೆ ಇಂಪಾರ್ಟೆಂಟ್ ಇತ್ತಂದಾಗ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ ಮತ್ತೆ ನಾವು.
ಹಾಂ ಓಕೆ ಸರ್, ಶೋರ್.
ಓಕೆ, ಒಳ್ಳೆಯದಾಗಲಿ ಮೇಡಮ್.
ಚೆಕ್ ಮಾಡ್ಕೊಡ್ತೀನಿ ಸರ್. ಹಾಂ, ತುಂಬ thank you so much sir.
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ.
ಈ ಚಾನೆಲ್ನ ನೀವು ಒಂದು ಯೂಟ್ಯೂಬಲ್ಲಿ ಈ ಥರ ಬಿಟ್ಟಿರೋದ್ರಿಂದ ನಿಮ್ಮಿಂದ ನಮ್ಗೆ ಅನುಕೂಲ ಆಗಿದೆ ಸರ್.
ಓಕೆ, ಇಲ್ಲ,
ನಿಜವಾಗ್ಲೂ naveen ಸರಿಂದ ತುಂಬಾನೇ ಅನುಕೂಲ ಆಗಿದೆ, ನಿಮ್ಮಿಂದನೂ ತುಂಬಾ ಅನುಕೂಲ ಆಗಿದೆ ಸರ್.
ಹ್ಞೂ ಹ್ಞೂ ಸೊ ಒಳ್ಳೇದಾಗಲಿ ಮೇಡಮ್, ಎಲ್ಲರಿಗೂ ರೀಚ್ ಆಗಬೇಕು. ಸೊ ನಿಮ್ಮ ಥರ ತೊಂದರೆ ಇರೋರಿಗೆ ನಾವೊಂದು ದಾರಿ ಕಾಣಿಸ್ಲಿ.
ಹಾಂ ಸರ್, ಹೌದು ಸರ್.
ಸೊ ಸೊ ನೆಕ್ಸ್ಟ್ ಯಾವ್ದಾನ ಈ ಥರ ಕೇಸ್ ಸಿಕ್ಕಿದಾಗ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ.
ಹಾಂ okay sir, sure sir.
okay Okay, ನಮಸ್ಕಾರ ನಮಸ್ಕಾರ.
Okay okay.
ಚಿಕ್ಕದಾಗಿ ಹೇಳಿ ಇವ್ರ ಬಗ್ಗೆ, ಯಾವ ಥರದ್ದು ಸಮಸ್ಯೆ ಅವ್ರಿಗೆ ಮಾಡಿದರು.
ಅದೇ ಅಣ್ಣ, ಮಾಮೂಲಿ ಎಲ್ಲ ಆಸ್ತಿ ವಿಷಯಕ್ಕೆ ಮಾಡಿರ್ತಾರಲ್ಲ, ಈ ಹುಡುಗಿ ಮದುವೆಯಾಗಿ ಹೋಗಿರೋ ಮನೇಲಿ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಕಾಲೇಜಿಗೆ ಹೋಗ್ಕೊಂಡು ಟೀಚರ್ ಕೆಲಸ ಮಾಡ್ಕೊಂಡಿತ್ತು.
ಹ್ಞೂ ಹ್ಞೂ
ಮದುವೆ ಮಾಡಿಕೊಟ್ಟವ್ರೆ, ಹೋಗಿದ್ದೆ. ಅವರು ಮನೆ ಕಡೆ ಏನು ಹುಡುಗರು ಮನೆ ಕಡೆ ಇದ್ದಾರಲ್ಲ, ಅವ್ರ ಮನೆ ಕಡೆಯವ್ರಿಗೆ ಇವರು ಒಬ್ಬರೇ ಮಗಳು, ಮಗ ಒಬ್ಬನೇ ಮಗ ಇರೋದ್ರಿಂದ ಆಸ್ತಿ ಇದೆ ತುಂಬ, ರೋಡ್ ಪಕ್ಕನೇ ಇದೆ, ಸಿಕ್ಕಾಪಟ್ಟೆ ರೈಟಿಗೆ ಹೋಗುತ್ತೆ ಅಂದ್ಬಿಟ್ಟು ಇವರು ಅಣ್ಣ ತಮ್ಮದಿರೇ ಅವ್ನಿಗೆ ಮಕ್ಕಳೇ ಆಗಬಾರ್ದು ಅಂತ ಮಾಡಿರೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸೊ ಎಫೆಕ್ಟ್ ಅವ್ರಿಗಿತ್ತು.
ಮದುವೆಯಲ್ಲಿ ಮಾಡಿರೋದು, ಎಫೆಕ್ಟ್ ಹೊಡೆದಿರೋದು. ಇವರು ಪ್ರೆಗ್ನೆಂಟ್ ಆದಮೇಲೆ ಜಾಸ್ತಿ ಎಫೆಕ್ಟ್ ಹೊಡಿತಾ ಇದೆ.
ಸೊ ಅವರು ಏನು ಉದ್ದೇಶ ಇತ್ತು ಅದ್ರ ಯಾಕೋ ಇದು.
ಹಾಂ, ಈಗ ಇವರು ವಂಶಾಭಿವೃದ್ಧಿ ಆಗಲಿಲ್ಲ ಅಂದರೆ ಇವರು ಅವ್ರ ಅಪ್ಪ ಅಮ್ಮ ಏನು ಅಷ್ಟಕ್ಕಷ್ಟೇ ಹೇಳ್ತಿರ್ಲಿಲ್ಲ, ಅಂದರೆ ಆಸ್ತಿನೆಲ್ಲ ಬರ್ಸ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಮನೆ ಮನೆಯೇ ಜಗಳ ಆಡೋದು, ಹೊಡೆದಾಡೋದು, ರೋಡಲ್ಲೆಲ್ಲ ನಿಂತ್ಕೊಂಡು ಹೊಡೆದಾಡಿರೋದು, ಮನೇಲಿ ನಿದ್ದೆ ಮಾಡೋಕ್ಕಾಯ್ತಿರ್ಲಿಲ್ಲ, ತುಂಬ ಲಾಸ್ ಆಗೋದು.
ಹ್ಞೂ ಹ್ಞೂ
ಅವ್ರೇನು ಕೆಲಸ ಮಾಡ್ತಾರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಚೌಡಿ prayoga ಮಾಡಿಬಿಟ್ಟು ತೋಟದಲ್ಲಿ ಮನೆ ಇರೋದು, ಊತಾಕಿದ್ರು ಸುತ್ತ, ಅದೇನಾಗ್ತಿತ್ತು ತಿರುಗ್ತಿತ್ತು ಗರ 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 ಗರನೆ.
ಹ್ಞೂ ಸೊ ಊತ ಹಾಕಿರೋದು ಇವ್ರಿಗೂ ಕಾಣಿಸೈತೆ.
ಹಾಂ, ಇವ್ರಿಗೆ ಆಲ್ರೆಡಿ ಸೆನ್ಸ್ ಇತ್ತು, ಅಂದರೆ ತಡೆ ಇದೆ ಚಿಕ್ಕದ್ರಿಂದ, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕನಸಲ್ಲಿ ದರ್ಶನ ಆಗ್ತದೆ, ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಎಲ್ಲ ಕಂಪ್ಲೀಟ್ ಎಲ್ಲ ಕ್ಲಿಯರ್ ಆದಮೇಲೆ ಇವರು ಟೀಚರಲ್ಲ, ನಂಬಲ್ವಲ್ಲ ಇಂಥವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವೇನು ನೋಡಿದ್ವಿ ಅವ್ರಿಗೆ ನಂಬ್ಸೋಕ್ಕಾಗಲ್ವಲ್ಲ.
ಹೌದು.
ಆಯ್ತು ನೀವೇ ಕುತ್ಕೊಂಡು ನೋಡಮ್ಮ, ನಿನಗೆ ಅದು ಶಕ್ತಿ ಐತೆ ಅಂದ್ಬಿಟ್ಟು ನಮ್ಮ ಶಕ್ತಿನ ಕಳಿಸ್ದೆ.
ಹ್ಞೂ
ಫುಲ್ಲು ಪಿಕ್ಚರು ಕಾಣಿಸ್ತು ಅವ್ರಿಗೆ.
ಹ್ಞೂ
ಆವಾಗ ನಂಬಿಕೆ ಬಂದರೆ ಅಲ್ಲೇ ಒಂದು ಅವರಲ್ಲಿ ಕ್ಲಿಯರ್ ಮಾಡಿ ಕಳಿಸ್ತು ಅವ್ರದ್ದು, ಅವ್ರ ಬಾಡಿಲಿರೋದು ಕ್ಲಿಯರ್ ಮಾಡ್ಬೋದು.
ಕ್ಲಿಯರ್ ಮಾಡಿ ಮತ್ತು ಆ ಜಾಗ ಎಲ್ಲಿ ಏನು ತೊಂದರೆ ಆಗೈತೆ ತೋರಿಸೈತೆ.
ಅಲ್ಲಿದ್ದೇ ಅವರೇ ಅವರ ಕಣ್ಣು ಮುಂದೆನೇ ನೋಡಿದ್ರು ಅವರೇ ಸುಟ್ಟು ಭಸ್ಮವಾಗಿದೆ. ಅಲ್ಲೆಲ್ಲ ಕರ್ರಗಾಗ್ಬಿಟ್ಟಿದೆ ಎಲ್ಲ.
ಹಾಂ.
ಅಂದರೆ ತಾಮ್ರದ ತಗಡುಗಳೆಲ್ಲ ಕರ್ಗೋಗಿರ್ತವೆ, ಜಾಸ್ತಿ ವರ್ಷ ಇದ್ದರೆ ಇರಲ್ಲ ಭೂಮಿಯೊಳಗೆ.
ಓ. ಹ್ಞೂ ಹ್ಞೂ
ಯಂತ್ರಗಳು ಮಾಡಿಬಿಟ್ಟು ಅದಕ್ಕೇನು ಬೇಕು ಎಲ್ಲ ಮಾಡಿಬಿಟ್ಟು ಬಿಟ್ಟಿದ್ರು.
ಹ್ಞೂ
ಆ ಜಾಗದಲ್ಲೆಲ್ಲ ಸುಟ್ಟು ಭಸ್ಮ ಮಾಡಿ ಆ ಪವರ್ನೆಲ್ಲ ಕಟ್ ಮಾಡಿ ಭದ್ರಕಾಳಿ ಅಮ್ಮನವ್ರು ಕಳಿಸಿ, ಸುದರ್ಶನ ಕಳಿಸಿ ಎಲ್ಲ ಕಟ್ ಮಾಡಿ ಕ್ಲಿಯರ್ ಮಾಡಿ ಇವಾಗ ಆರಾಮಾಗಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಒಂದು ಕಡೆಯಿಂದ ಕ್ಲಿಯರ್ ಆಯಿತು. ಇವಾಗ ಮತ್ತೆ ಅದನ್ನ ಏನು ನಾವು ಶಕ್ತಿ ಕಳಿಸಿದ್ದೀನಲ್ವ, ಅವ್ರಿಗೇನು ಉಪದೇಶ ಮಾಡಿ ಅವರು ಕೇಳ್ಕೊಂಡಿದ್ದಕ್ಕೆ ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮುಂಚೆನೇ ಗೊತ್ತಾಗ್ಬಿಡ್ತದೆ ಏನಾರು ಆಗಂಗಿದ್ರೆ, ಅವರೇ ಕಂಡುಹಿಡಿತಾರೆ.
ಕಂಡುಹಿಡಿತಾರೆ,
ಬೇರೆ ಬೇರೆ ಯಾವುದೇ ಕಷ್ಟ ಇದ್ದರೂ ಇಂಥವ್ರಿಗೆ ಇಂಥ ಪ್ರಾಬ್ಲಮ್ ಐತೆ ಅಂತ ಗೊತ್ತಾಗುತ್ತೆ ಅವ್ರಿಗೆ.
ಗೊತ್ತಾಗುತ್ತೆ,
ಹಾಂ, ಕಣ್ಣು ಮುಚ್ಕೊಂಡ್ರೆ ಪಿಕ್ಚರ್ ಬರುತ್ತೆ ಅವ್ರಿಗೆ, ಪಿಕ್ಚರ್ ಬರುತ್ತೆ, ಅವ್ರ ಹತ್ರ ಮಾತಾಡ್ತಾರೆ, ಎಂಥ ಶಕ್ತಿ ಹತ್ರನೂ ಮಾತಾಡ್ತಾರೆ.
ಮಾತಾಡ್ತಾರೆ.
ಹಾಂ, ಎಂಥ ಶಕ್ತಿಲಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಇದು ಇವರು ಮನೆದೇವ್ರು ಬಂದು ನರಸಿಂಹ, ಹತ್ತೇಳು ನರಸಿಂಹದ್ರ ಆಗೋದ್ರಿಂದ ನಾವು ನರಸಿಂಹನ ಆರಾಧನೆ ಮಾಡೋದ್ರಿಂದ ಕಲೆಕ್ಷನ್ ಬೇಗ ಸಿಗುತ್ತೆ.
ಹ್ಞೂ ಸೂಪರ್.
ಹಂಗೆ ಕ್ಲಿಯರ್ ಆಯಿತು ನೋಡಿ.
ಸೊ ತುಂಬ ಇದು ಹಾಂ ಹೌದು,
ಟೀಚರು ಟೀಚರ್ ನಂಬ್ತಿರ್ಲಿಲ್ಲ, ಇವಾಗ ಅವ್ರ ಲೈಫಲ್ಲಿ ಈ ಥರ ಆಗಿದ್ದಕ್ಕೆ ನಂಬಲೇಬೇಕು ಇವಾಗ.
ನಂಬ್ತಾರೆ ಮತ್ತು ಅಷ್ಟು ಜನ ಕೇಳ್ತಾರೆ ಈಗ.
ಹಾಂ, ಇವಾಗ ಅವರೂ ದೇವ್ರೇನು, ದೇವ್ರ ಭಗವಂತನ ಹೆಂಗೆ ಆರಾಧನೆ ಮಾಡೋದು ಪ್ರತಿಯೊಂದು ಹೇಳ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಮಾಡಬೇಕು, ಮಾಡ್ತಾರೆ.
ತುಂಬ ಒಳ್ಳೇದಾಯ್ತು ಈ ವಿಚಾರ.
ಹಾಂ.
ಯಾಕಂದರೆ ಸೊ ವೀಕ್ಷಕರೇ, ಇದೊಂದು ರೀತಿ ಸಾಮಾನ್ಯವಾಗಿ ಎಲ್ರಿಗೂ ಯಾರಿಗೂ ಇದು ಇಷ್ಟೊಂದು ಡೀಟೇಲಾಗಿ ತಿಳ್ಸೋಕ್ಕಾಗಲ್ಲ. ಸಮಸ್ಯೆಗಳು ಮಾತ್ರ ಬಗೆಹರಿಸಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಇಷ್ಟು ಡೀಟೇಲಾಗಿ ಅವರಲ್ಲಿ ಆ ಶಕ್ತಿ ಏನಾದರೂ ಇದ್ದಾಗ ಅವ್ರಿಗೂ ಕೂಡ ಇವೆಲ್ಲ ಕಣ್ಣಿಗೆ ಅವ್ರ ಹಿಂದೆ ಮುಂದೆ ಏನು ನಡೆದೈತೆ ಅವೆಲ್ಲ ಅವ್ರಿಗೆ ಸ್ವಂತಹ ನೋಡ್ಬೋದು. ಆ ಥರ ಇವಾಗ ಅವ್ರು ಹೇಳಿದ್ರು, ಒಂದು ಸಿನಿಮಾ ನೋಡ್ದಂಗೆ ಫುಲ್ಲು ನಮ್ಮ ಸುತ್ತಮುತ್ತ ಏನೆಲ್ಲ ಆಯಿತು ಅದನ್ನು ನಾನು ನೋಡಿದೆ ಅಂತ. ಸೊ ಆ ಶಕ್ತಿ ಅವರಲ್ಲಿತ್ತು ನೋಡಿದ್ದಾರೆ. ಎಲ್ಲರೂ ಅದನ್ನು ನೋಡೋಕ್ಕಾಗಲ್ಲ, ಬಟ್ ಸಮಸ್ಯೆಗಳನ್ನ naveen ಅವ್ರಿಗೆ ಗೊತ್ತಿರೋ ಶಕ್ತಿಗಳಲ್ಲಿ ಬಗೆಹರಿಸ್ಕೊಡ್ತಾರೆ. ಸೊ ಇದೊಂದು ಡೈರೆಕ್ಟ್ ವಿಚಾರಗಳನ್ನ ಲೈವಾಗಿ ನಿಮ್ಮ ಜೊತೆ ಮಾತಾಡಿ, ಈ ಥರದ ಸಮಸ್ಯೆನೂ ಇದೆ ಇತ್ತು, ಸೊ ಅದು ಇವತ್ತು ಸಾಲ್ವ್ ಆಗಿ ಚೆನ್ನಾಗಾಗೈತೆ. ಸೊ naveen ಅವರು ಇಂಥವುಗಳನ್ನ ಸಾಲ್ವ್ ಮಾಡಿಕೊಟ್ಟಿರೋ ಉದಾಹರಣೆಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಸೊ ಇನ್ನೂ ಬೇರೆ ವಿಚಾರಗಳು ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.